ಇವತ್ತು ಊಟಕ್ಕೆ ನೋಡಿ.
Hello friends, welcome back to my channel. Good morning friends. ಇವತ್ತು ಬೆಳಗ್ಗೆನೆ ವ್ಲಾಗ್ ಶುರು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಟೈಮ್ ಇವಾಗ 6 ಗಂಟೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಇವತ್ತು ಸ್ವಲ್ಪ ಬೇಗ ಇದ್ದಿದ್ದು ಏನಕ್ಕೆ ಅಂತಂದರೆ, ಅತ್ತೆ ಎಲ್ಲ ಅವರು ಒಂದು ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು ಅವ್ರ ತವ್ರ ಮನೆಗೆ ಹೋಗಿದ್ದಾರೆ. ಒಂದು 2 ಡೇಸ್ ಆಗುತ್ತೆ ಬರೋದು. ಹಾಗಾಗಿ ಇವಾಗ ಕಿಚನ್ ಫುಲ್ ಇನ್ಚಾರ್ಜ್ ನಾನೇ. ಹಾಗಾಗಿ ಇವಾಗೆಲ್ಲ ಬೇಗ ಎದ್ದು ಸ್ವಲ್ಪ ಕೆಲಸಗಳೆಲ್ಲ ಮಾಡ್ಕೊಳ್ಳೋಣ ಅಂತ ಎದ್ದಿದ್ದೀನಿ. ಆ್ಯಂಡ್ ದೋಸೆಗೆಲ್ಲ ನಿನ್ನೆನೂ ರುಬ್ಬಿಟ್ಟಿದ್ದೆ, ಉದ್ದಿನ ದೋಸೆ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ಇನ್ನು ದೇವ್ರ ಕೋಣೆಲ್ಲ ಕ್ಲೀನ್ ಮಾಡಿ ಹೂವು ಇಟ್ಟು ಅದು ಹೂವು ಕೊಯ್ಯೋದು ಅದೆಲ್ಲ ಫಸ್ಟ್ ಇವಾಗ ಆ ಕೆಲಸ ಮಾಡೋದು, ಆಮೇಲೆ ಮಿಕ್ಕಿದ ಕೆಲಸಗಳು. ಬನ್ನಿ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಸ್ವಲ್ಪ ಮೆತ್ತಗೆ ಮಾತಾಡ್ತಾ ಇದ್ದೀನಿ because ಪಾಪು ಎಲ್ಲ ಮಲ್ಕೊಂಡಿದ್ದಾಳೆ, ಎಚ್ಚರಿಕೆ ಆಗ್ಬಿಟ್ರೆ ಕಷ್ಟ ಅಂತ ಹೇಳ್ಬಿಟ್ಟು. ಹಾಗೆ ಬನ್ನಿ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ.
ಫ್ರೆಂಡ್ಸ್, ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ಇವಾಗ ಫಸ್ಟ್ ಮಾಡೋ ಕೆಲಸ ಅಂತಂದರೆ ಫಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಹೂ ಕೊಯ್ಯೋಣ ಅಂತ ಬಂದಿದ್ದೀನಿ. ಫಸ್ಟು ದೇವ್ರಿಗೆ ಹೂವೆಲ್ಲ ಕೊಯ್ದುಬಿಟ್ಟು ದೇವ್ರ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ಆಮೇಲೆ ಕಿಚನ್ ಕೆಲಸಗಳೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಮಾಡ್ಕೊಬೋದು ಆರಾಮ್ಸೆ. ಹಾಗಾಗಿ ಇವಾಗೆಲ್ಲ ಹೂ ಕೊಯ್ತಾ ಇದ್ದೀನಿ. ಹಾಗೆ ಇವತ್ತೊಂದು ಸ್ಟೋರಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೂ ಕೊಯ್ಬೇಕಾದ್ರೆ ನೆನಪಾಯಿತು, ಮೊನ್ನೆ ಒಂದ್ಸಲಿ ಹಿಂಗೆ ನಾನು ಪಾಪುನ ಎತ್ಕೊಂಡು ಹೂ ಕೊಯ್ತಾ ಇದ್ದೆ. ಆವಾಗ ಏನಂದರೆ ಅವಳಂತೂ ಹೇಳ್ತಾನೆ,
ಚಿಕ್ಕಮ್ಮ ಕೊಯ್ದು ಕೊಡೋ ಹೂ ಕೊಡು ಅಂತ ಮತ್ತೆ ಹೇಳ್ತಾ ಇದ್ಲು. ಇದು ಏನಪ್ಪ ಚಿಕ್ಕಮ್ಮ ಕೊಯ್ದು ಕೊಡೋ ಹೂವು ಅಂತ ಅನ್ಕೋತಾ ಇದ್ದೆ ನಾನು ಅಂತೂ.
ಬಟ್ ಈ ಮಕ್ಕಳು ಭಾಷೆ ಮಾತ್ರ ಅಮ್ಮಂದ್ರಿಗೆ ಕಂಡುಹಿಡಿಯೋಕೆ ಕಷ್ಟ ಆದರೆ ಅಂತೂ ಆ ಪಜೀತಿ ಕೇಳೋದೇ ಬೇಡ, ಆ ಥರ ಆಗೋಗ್ಬಿಡ್ತು. ನಾನು ಆಮೇಲೂ ನಂಗೆ ಗೊತ್ತಾಯ್ತು ಈ ಮುತ್ತು ಮಲ್ಲಿಗೆನ ಅವಳು ಹೇಳ್ತಿದ್ದಾಳೆ ಅಂತ. ಸರಿ, ಅದನ್ನು ಕೊಯ್ದು ಕೊಟ್ರು ಅಳ್ತಾನೇ ಇದ್ದಾಳೆ, ಮತ್ತೆ ಅಳ್ತಾಳೆ, ಜೋರು ಜೋರಾಗಿ ಅಳೋಕ್ಕೆ ಶುರು ಮಾಡಿದ್ಲು. ಅವಳಿಗೆ ಸಿಟ್ಟು ಬೇರೆ ಬರ್ತಾಯಿದೆ ನನ್ನ ಮೇಲೆ, ಇವಳಿಗೆ ಹೇಳಿದ್ರೆ ಅರ್ಥನೇ ಆಗ್ತಾಯಿಲ್ಲ ಅಮ್ಮನಿಗೆ ಅಂತ ಹೇಳಿ. ಆಮೇಲೆ ಆ ದಿನ ಹಂಗೆ ಹೋಯ್ತು. ಮತ್ತೆ ನೆಕ್ಸ್ಟ್ ಇನ್ನೊಂದೆರಡು ದಿನ ಬಿಟ್ಟು ಮತ್ತೆ ಹೇಳೋಕ್ಕೆ ಶುರು ಮಾಡಿದ್ಲು. ಆಮೇಲೆ ನನಗೆ ಸಡನ್ನಾಗಿ ಫ್ಲ್ಯಾಶ್ ಆಯಿತು, ಇದೇನಪ್ಪ ಅಂತಂದರೆ ಮುತ್ತು ಮಲ್ಲಿಗೆ ನಾನು ಅರಳಿರೋದು ಕೊಟ್ಟಿದ್ದೆ ಅವಳಿಗೆ, ಮುತ್ತು ಮಲ್ಲಿಗೆ ಮೊಗ್ಗಿದೆಯಲ್ವ ಅದು ಬೇಕಾಗಿತ್ತು. ಸೊ ಆವಾಗ ನನಗೆ ಫ್ಲ್ಯಾಶ್ ಆಯಿತು, ಏಕೆ ಇವಳು ಅಜ್ಜಿ ಮನೆಗೆ ಹೋದಾಗ ಅವಳು ಹೂ ಕೊಯ್ಬೇಕಂದ್ರೆ ನೋಡ್ಕೊಂಡಿದ್ದಾಳೆ, ಮೊಗ್ಗನ್ನು ಮಾಲೆ ಮಾಡೋಕ್ಕೆ ಕಟ್ತೀವಲ್ವ ಅದಕ್ಕೋಸ್ಕರ ಅಂತ ಹೇಳಿಬಿಟ್ಟು.
ನನಗಂತೂ ಚಿಕ್ಕಮ್ಮ ಕೊಯ್ದು ಕೊಡೋ ಹೂ ಯಾವುದು ಅಂತ ಕಂಡುಹಿಡಿಯೋಕ್ಕೇ 2 ದಿನ ಬೇಕಾಗಿತ್ತು.
ಹಂಗಾಗಿತ್ತು ಕತೆ. ಈ ಮಕ್ಕಳು ಭಾಷೆನ ಅರ್ಥ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಸಾಹಸ ಅಂತಲೇ ಹೇಳ್ಬೋದು. Because ಕೆಲವೊಂದೆಲ್ಲ ಅವ್ರು ಎಲ್ಲೋ ನೋಡಿ ಎಲ್ಲೋ ಏನೋ ನೋಡಿ ಕೇಳ್ತಾ ಇರ್ತಾರೆ, ಅದನ್ನು ಫೈಂಡ್ ಔಟ್ ಮಾಡೋದೇ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ನಿಮಗೂ ಯಾರಿಗಾದ್ರೂ ಆ ಥರ ಅನುಭವ ಆಗಿದೆಯಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ಇವಾಗ ದೇವ್ರ ಮನೆಗೆ ಹೂ ಕೊಯ್ದು ಅದೆಲ್ಲ ಕೆಲಸಗಳು ಆಯಿತು. ಇವಾಗ ಸ್ವಲ್ಪ ಕಾಯಿ ಚಟ್ನಿ ಮಾಡೋಣ, ಕೆಂಪು ಚಟ್ನಿ ಮಾಡೋಣ ಅಂತ ಹೇಳಿ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕಾಯಿ ತುರಿ ಕೂಡ ತುರ್ಕೊಳ್ತಾ ಇದ್ದೀನಿ. ಫಸ್ಟು ಚಟ್ನಿ ಎಲ್ಲ ಮಾಡ್ಕೊಂಡ್ಬಿಟ್ರೆ ಆಮೇಲೆ ದೋಸೆ ಹಾಕ್ಕೊಳ್ತಾ ಇರ್ಬೋದು. Because ಒಂದೊಂದು ಸಲ ಏನಾಗುತ್ತೆ ಇತ್ತೀಚೆಗೆ ಅಂತಂದರೆ ಒಂದು 6:45 7 ಗಂಟೆ ಹಂಗೆ ಕರೆಂಟ್ ತೆಗೆದು ಬಿಡ್ತಾರೆ, ಆಮೇಲೆ ಚಟ್ನಿ ಮಾಡೋಕ್ಕಾಗಲ್ಲ ನೋಡಿ. ಹಾಗಾಗಿ ನಾನಿವಾಗ ಎಲ್ಲ ಫಸ್ಟ್ ಅದನ್ನೇ ಮಾಡ್ಕೊಳ್ಳೋಣ ಅಂತ ಹೊರಟಿದ್ದೀನಿ. ಒಂದು ಚಿಕ್ಕ ಈರುಳ್ಳಿ ಅಂದರೆ ಒಂದು ಫುಲ್ ತೊಗೊಳ್ಬೋದು, ಇಲ್ಲ ಅಂತಂದರೆ ಒಂದು ಅರ್ಧ ಈರುಳ್ಳಿ, ದೊಡ್ಡ ಈರುಳ್ಳಿ ಅಂತಂದರೆ ಅಷ್ಟು ತೊಗೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಹುರಿದಿರುವಂಥ ಮೆಣಸಿನ್ಕಾಯಿ ಹಾಗೆ ಕಾಯಿ ತುರಿ, ನಿಮಗೆ ಎಷ್ಟು ಕ್ವಾಂಟಿಟಿನಲ್ಲಿ ಮಾಡ್ತೀರಾ ಆ ಥರ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಕಾಯಿ ತುರಿ ಆಗಿರ್ಬೋದು, ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲನೂ. ಅದ್ರ ಜೊತೆಗೆ ಹುಣಸೆ ಹಣ್ಣು, ಒಂಚೂರು ರುಚಿಗೆ ಉಪ್ಪು, ಇದಿಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತೀನಿ. ಮೆಣಸಿನ್ಕಾಯಿ ಹುರ್ಕೊಳ್ಳೋವಾಗ ಸ್ವಲ್ಪ ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ, ಕ್ಲೀನಾಗಿ ಅದು ಘಾಟೆಲ್ಲ ಹೋಗಬೇಕು, ಒಂಥರ ಕ್ಲೀನಾಗಿ ಚೆನ್ನಾಗಿ ರೋಸ್ಟ್ ಆಗಬೇಕು. ಅಷ್ಟಾಗೋ ತನಕ ಅದನ್ನು ಕ್ಲೀನಾಗಿ ಹುರ್ಕೊಂಡು ಆಮೇಲೆ ಸೇರಿಸ್ಕೊಳ್ಳಿ. ಇಲ್ಲ ಅಂತಂದರೆ ಒಂಥರ ಖಾರ ಖಾರ ಅನಿಸ್ಬಿಡತ್ತೆ. ಹಾಗೆ ಚಟ್ನಿ ಕೂಡ ರೆಡಿ ಮಾಡಿದ್ದಾಯಿತು. ಇವಾಗ ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೊತಾ ಇದ್ದೇನೆ. ದೋಸೆ ಹಿಟ್ಟು ಏನಿದೆ ಆಲ್ರೆಡಿ ನೆನೆ ರುಬ್ಬಿಟ್ಟಿದ್ದೆ, ಉದ್ದಿನ ದೋಸೆ ಮಾಡೋಣ ಅಂತ. ಸೊ ಚೆನ್ನಾಗಿ ಹುಳಿ ಬಂದಿತ್ತು ಕೂಡ. ಸೊ ಇವಾಗ ದೋಸೆ ಹಾಕಬೇಕು. ಆ್ಯಂಡ್ ಪಾಪು ಮಲ್ಕೊಂಡಿದ್ಲು ಇವತ್ತು, ಅದೇ ನನಗೊಂದು ದೊಡ್ಡ ಪುಣ್ಯ. ಇಲ್ಲ ಅಂತಂದರೆ ಅವಳು ಯೂಶ್ವಲಿ 6:45 ರಂಗೆ ಎದ್ಬಿಡ್ತಾಳೆ, ನಾನು ಎದ್ದಿದ ತಕ್ಷಣವೇ ಹೇಳ್ತಾಳೆ ಹೆಚ್ಚಾಗಿ. ಬಟ್ ಇವತ್ತು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿದ್ಲು, ಹಾಗಾಗಿ ನನಗೇನು ಹರಿಬರಿ ಅಂತ ಅನಿಸಿಲ್ಲ. ಇಲ್ಲ ಅಂತಂದರೆ ಅವಳನ್ನ ಇಟ್ಕೊಂಡು ಮಾಡೋದು ಸ್ವಲ್ಪ ಕಷ್ಟನೇ, ತುಂಬ ಹೊತ್ತು ಬೇಕಾಗತ್ತೆ. ಆ್ಯಂಡ್ ಅವಳು ಹಠ ಮಾಡ್ತಾ ಇರ್ತಾಳೆ ಅದು ಇದು ಅಂತ ಹೇಳ್ಕೊಂಡು, ಹಾಗಾಗಿ. ಬಟ್ ಇವತ್ತು ಅವಳು ಚೆನ್ನಾಗಿ ನಿದ್ದೆ ಮಾಡಿದ್ಲು, ಅದೇ ಒಂದು ಖುಷಿ ಆಯಿತು ನನಗೂ. ಹಾಗೆ ಒಂದು ಸ್ವಲ್ಪ ಬೆಲ್ಲ ಕೂಡ ರೀಸ್ಟೋರ್ ಮಾಡೋದಿತ್ತು, ಅದನ್ನು ಕೂಡ ತುಂಬಿಸ್ಕೊಳ್ತಾ ಇದ್ದೀನಿ. ಸೈಡ್ ಬೈ ಸೈಡ್ ದೋಸೆ ಕೂಡ ಆಗ್ತಾಯಿದೆ. ದೋಸೆ ಕೂಡ ರೆಡಿ ಆಗ್ತಾಯಿದೆ. ನಾನು ಕೆಲಸದವ್ರು ಬರ್ತಾರಲ್ವ, ಅವ್ರಿಗೆ ಅಂತ ಫಸ್ಟು ದೋಸೆ ಹಾಕ್ತಾಯಿದ್ದೀನಿ. ಅವ್ರಿಗೆ ಫಸ್ಟು ದಪ್ಪಕ್ಕೆ ಸ್ವಲ್ಪ ದೋಸೆ ಹಾಕ್ಬಿಟ್ರೆ ಆಮೇಲೆ ನಮ್ಗೆ ಬೇಕು ಅಂತಂದರೆ ತೆಳ್ಳಗೆ ಮಾಡಿಕೊಂಡು ರೋಸ್ಟ್ ದೋಸೆ ಕೂಡ ಮಾಡ್ಕೋಬೋದು ಅಂತ ಹೇಳಿ. ಹಸ್ಬೆಂಡ್ಗೆ ರೋಸ್ಟ್ ಆಗಿರೋ ದೋಸೆ ಇಷ್ಟ ಆಗುತ್ತೆ, ಸರಿ ಅವ್ರು ಬಂದಾಗ ಬಿಸಿ ಬಿಸಿ ಹಾಕ್ಕೊಡೋಣ ಅಂತ ಹೇಳಿ ಅಂದ್ಕೊಂಡೆ. ಆ್ಯಂಡ್ ಇವಾಗ ಅವ್ರಿಗೆ ಅಂತ ದೋಸೆ ಹಾಕ್ತಾಯಿದ್ದೀನಿ. ಹಾಗೆ ನೋಡಿ ಬಿಸಿ ಬಿಸಿ ದೋಸೆ ಕೂಡ ರೆಡಿ ಆಯಿತು. ಈ ಥರ ಕ್ರಿಸ್ಪಿಯಾಗಿರೋ ದೋಸೆ ಜೊತೆ ಈರುಳ್ಳಿ ಚಟ್ನಿ ಹಾಕ್ಕೊಂಡು ತಿಂತಾ ಇದ್ರಂತೂ ತುಂಬ ಚೆನ್ನಾಗಿರುತ್ತೆ. ಹಸ್ಬೆಂಡ್ ಅಂತೂ ತುಂಬ ಇಷ್ಟಪಟ್ಟು ತಿಂದರು. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿ ಬಂದಿದ್ದೀನಿ ಅನ್ನಕ್ಕೆ ಅಂತ ನೀರಿಟ್ಟಿದ್ದೆ. ಸೊ ಅದು ಸ್ವಲ್ಪ ಬಿಸಿ ಆಗಲಿ ಅಂತ ಹೇಳಿ ಎಲ್ಲ ಸೌದೆ ಎಲ್ಲ ಸ್ವಲ್ಪ ಮುಂದೆ ಹಾಕೋದಿತ್ತು ಕೆಲಸ, ಅದೆಲ್ಲ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಮೇಲೆ ಹೋಗಬೇಕು, ಗಿಡಕ್ಕೆಲ್ಲ ನೀರು ಹಾಕೋದು ಒಂದು ಬಾಕಿ ಇದೆ ಕೆಲಸ. ಪಾಪು ಇನ್ನೂ ಮಲ್ಕೊಂಡಿದ್ಲು, ಸೊ ಬೇಗ ಬೇಗನೆ ನನ್ನ ಕೆಲಸಗಳೆಲ್ಲ ಮುಗಿಸ್ಕೊಂಡ್ರೆ ಆಮೇಲೆ ಅವಳಿಗೆ ತಿಂಡಿ ತಿನ್ನಿಸೋದಕ್ಕೆ ತುಂಬ ಟೈಮ್ ಹಿಡ್ಸುತ್ತೆ. ಹಾಗಾಗಿ
ಫ್ರೆಂಡ್ಸ್, ಇವಾಗ ಆ ತಿಂಡಿ ಎಲ್ಲ ತಿಂದಿದ್ದಾಯಿತು, ಕಿಚನ್ ಕ್ಲೀನ್ ಮಾಡಿದ್ದಾಯಿತು. ಪಾಪು ಇನ್ನೂ ಎದ್ದಿಲ್ಲ, ಅದೇ ಒಂದು ನನಗೆ ಸ್ವಲ್ಪ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಅವಳು ನಿದ್ದೆ ಮಾಡ್ತಾ ಇದ್ದಾಳೆ. ಹಾಗೆ ಅವಳು ಹೇಳೋಷ್ಟರಲ್ಲಿ ಫಿಶ್ ಫುಡ್ ಹಾಕಿ ಗಿಡಕ್ಕೆ ನೀರು ಹಾಕ್ಬಿಟ್ಟು ಹೋಗೋಣ ಅಂತ. ಇವತ್ತು ಬಟ್ಟೆ ಒಗಿಲಿಲ್ಲ, ಯಾಕೆ ಅಂತಂದರೆ ನಮ್ಮ ಮನೆ ಮಿಷಿನ್ ಕೈ ಕೊಟ್ಟು ಆಲ್ಮೋಸ್ಟ್ ಒಂದು 4-5 ದಿನ ಆಯಿತು. ರಿಪೇರ್ ಅವ್ರು ಇನ್ನೂ ಬಂದಿಲ್ಲ, ಕಾಲ್ ಮಾಡ್ತಾನೆ ಇದ್ದೀವಿ, ಅವ್ರು ಬಂದಿಲ್ಲ. ಬಟ್ ಮೇ ಬಿ ಇವತ್ತು ನಾಳೆಯಲ್ಲಿ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಮಧ್ಯಾಹ್ನದಂಗೆ ಸಂಜೆ ಮತ್ತು ಕೈಯಲ್ಲೇನೋ ವಾಶ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅದೊಂದು ಆ ಕೆಲಸ ಇಲ್ಲ, ಮಧ್ಯಾಹ್ನ ನಂತರ ಅದೆಲ್ಲ ಮಾಡಬೇಕು. ನಿನ್ನೆ ಸಂಜೆನೇ ತೊಳೆದು ಬಿಟ್ಟಿದ್ದೆ, ಇನ್ನೊಂದು ಚೂರು ಮಿಕ್ಕಿರೋದು ಮಧ್ಯಾಹ್ನ ನಂತರ ತೊಳೆಯೋಣ ಅಂತ. ಇವಾಗೇನು ಗಡಿಬಿಡಿನಲ್ಲಿ ಅದೆಲ್ಲ ಆಗಲ್ಲ.
ಅಕ್ವೇರಿಯಮ್ ಅಂತೂ ಕ್ಲೀನ್ ಮಾಡಿದೆ, ತುಂಬಾ ದಿನಾನೇ ಆಗೋಯಿತು. ಸ್ವಲ್ಪ ಎಲ್ಲ ಗ್ರೀನಿಶ್ ಆಗಿಬಿಟ್ಟಿದೆ. ಹಾಗೆ ನೀರನ್ನು ಚೇಂಜ್ ಮಾಡ್ತಾಯಿದ್ವಿ ಅಷ್ಟೇ, ಜಸ್ಟ್ ಮೇಲ್ಗಡೆ ಮೇಲ್ಮೇಲೆ ಕ್ಲೀನ್ ಮಾಡ್ತಿದ್ವಿ. ಬಟ್ ಇನ್ನು ಡೀಪ್ ಕ್ಲೀನ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ, ಯಾವಾಗಾಗುತ್ತೆ ಗೊತ್ತಿಲ್ಲ. ಒಬ್ಬರಿಂದಂತೂ ಇದು ಮಾಡೋಕ್ಕಾಗಲ್ಲ. ಸೊ ಹಸ್ಬೆಂಡ್ ಕೂಡ ಫ್ರೀ ಇರೋದನ್ನು ನೋಡಿಕೊಂಡು ಮಾಡಬೇಕು. ಆ್ಯಂಡ್ ಪಾಪುನ ಹಿಡ್ಕೊಂಡಂತೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, because ಅವಳು ಏನಾದರೂ ತರಲೆ ಮಾಡ್ತಿರ್ತಾಳೆ. ಆಮೇಲೆ ಇದೆಲ್ಲ ಫುಲ್ ಗ್ಲಾಸ್ ಇರೋದ್ರಿಂದ ತುಂಬ ಡೇಂಜರ್ ಕೂಡ, ತುಂಬ ಡೆಲಿಕೇಟಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ.
ಇನ್ನು ಸ್ವಲ್ಪ ನೀರೆಲ್ಲ ತುಂಬ ಕೆಟ್ಟಿದ್ದೀನಿ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಸುಮ್ಮನೆ ಕೂತಿದ್ದೀನಿ. ತುಂಬ ದಿನ ಆಯಿತು ಮೇಲೆ ಕೂತು. ಎಷ್ಟೊತ್ತಿಗೆ ಏಳ್ತಾಳೆ ಗೊತ್ತಿಲ್ಲ. ನಿನ್ನೆ ನೈಟ್ ಸ್ವಲ್ಪ ಬೇಗನೆ ಮಲ್ಕೊಂಡಿದ್ಲು, ತುಂಬ ಸುಸ್ತಾಗ್ಬಿಟ್ಟಿತ್ತು ಅವಳಿಗಂತೂ. ಸೈಕಲು ಅದು ಇದು ಅಂತ ಮಾಡಿಕೊಂಡು, ಹಾಗಾಗಿ ತುಂಬ ಸುಸ್ತಾಗಿದ್ದರಿಂದ ಇಷ್ಟೊತ್ತು ನಿದ್ದೆ ಮಾಡಿದಾಳೆ. ಇಲ್ಲ ಅಂತಂದರೆ ಯಾವಾಗಲೂ ಬೇಗ ಏಳ್ತಾ ಇದ್ಲು, ಒಂದು 7 ಹಂಗೇ ಎದ್ಬಿಡ್ತಾ ಇದ್ಲು. ಬಟ್ ಇವತ್ತೊಂಚೂರು ಏನೋ ನಿದ್ದೆ ಮಾಡಿದಾಳೆ.
ಇವಾಗಂತೂ ಜಾಸ್ತಿ ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ ಎಲ್ಲ ಏನೂ ಇಲ್ಲ, ಜಸ್ಟ್ ಒಂದು 4-5 ಪಿಟೂನಿಯಾ ಪ್ಲ್ಯಾಂಟ್ಸ್, ಒಂದೆರಡು ಟರ್ಟಲ್ ವೈನ್ ಇದೆ ಅಷ್ಟೇ. ಬೇರೇನೂ ಹೊಸದಾಗೇನೂ ಹಾಕೇ ಇಲ್ಲ. ಟೈಮು ಕೂಡ ಆಗ್ತಾಯಿಲ್ಲ. ಆ್ಯಂಡ್ ಎಲ್ಲೂ ಹೊರಗಡೆ ಎಲ್ಲೂ ಹೋಗಿಲ್ಲ ಅಂದರೆ ನರ್ಸರಿಗೆ ಆ ಥರ ಎಲ್ಲ ಹೊಸದು ತೊಗೊಂಡು ಬರೋಕ್ಕೂ ಕೂಡ. ಹಾಗೆ ಇರೋದನ್ನೇ ಮೇಂಟೈನ್ ಮಾಡೋದೇ ಸ್ವಲ್ಪ ಕಷ್ಟ ಆಗಿಬಿಟ್ಟಿದೆ. ಆ್ಯಂಡ್ ದಿನಾಲೂ ಇದಕ್ಕೆ ನೀರು ಹಾಕಬೇಕು ಆ್ಯಂಡ್ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಈ ಸತಿ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡೋಕ್ಕಾಗಿಲ್ಲ. ಯೂಶ್ವಲಿ ನೋಡಿ ಈ ಥರ ಇನ್ನೂ ಜಾಸ್ತಿ ಹೂವು ಬಿಡುತ್ತೆ, ಸುತ್ತಲೂ ಬರುತ್ತೆ ಹೂಗಳು. ಬಟ್ ಈ ಸತಿ ನೋಡಿ ಒಂದೇ ಸೈಡ್ಗೆ ಬಂದಿದೆ ಹೂವು. ಯಾಕಂತಂದರೆ ರೊಟೇಟ್ ಮಾಡಿ ಹಾಕ್ತಾಯಿದ್ರೆ ಎರಡೂ ಕಡೆಯಿಂದ ಬಿಸಿಲು ಸಿಗುತ್ತೆ ನೋಡಿ ಅದಕ್ಕೆ. ಆವಾಗ ತುಂಬ ಚೆನ್ನಾಗಿ ಎಲ್ಲ ಕಡೆಯಿಂದ ಹೂ ಬಿಡುತ್ತೆ. ಇದು ಇವಾಗ ಬಿಸಿಲಿರೋ ಸೈಡಲ್ಲಿ ಮಾತ್ರ ಚೆನ್ನಾಗಿ ಹೂ ಬಂದಿದೆ. ಸೊ ಮುಂಚೆ ಅಂದರೆ ಹಂಗೆ ಮಾಡ್ತಾಯಿದ್ವಿ, ಸ್ವಲ್ಪ ಒಂದು 1 ಮಂತ್ ಒನ್ಸು ಟರ್ನ್ ಮಾಡಿ ಹಾಕಿದ್ರೆ ತುಂಬ ಕ್ಲೀನಾಗಿ ಎಲ್ಲ ಕಡೆಯಿಂದ ಹೂ ಬಿಡುತ್ತೆ, ಆವಾಗ ಚೆನ್ನಾಗಿರುತ್ತೆ. ಮಾವ ಕೂಡ ಇನ್ನು ತಿಂಡಿಗೆ ಬರಬೇಕಿತ್ತು. ಅವರು ಯೂಶ್ವಲಿ ಏನಂದರೆ ಎದ್ದಿದ ತಕ್ಷಣ ಸ್ವಲ್ಪ ಹೊತ್ತಲ್ಲೇ ತೋಟಕ್ಕೆ ಹೋಗ್ಬಿಡ್ತಾರೆ, ಏನಾದರೂ ಕೆಲಸಗಳಿರತ್ತೆ ಅಂತ ಹೇಳಿಬಿಟ್ಟು. ಆಮೇಲೆ ಬರೋದಂತೂ ಒಂದು 8:15 8:30 ಹಂಗೆ ಆಗಿಬಿಡುತ್ತೆ ಟೈಮು. ಅಷ್ಟರಲ್ಲಿ ನಾನು ಕೂಡ ಇಲ್ಲೆಲ್ಲ ನೀರೆಲ್ಲ ಹಾಕಿದ್ದೀನಿ, ಗಿಡಕ್ಕೆಲ್ಲ ನೀರು ಹಾಕೋದೆಲ್ಲ ಕೆಲಸ ಮಾಡಿದ್ದೀನಿ. ಅಷ್ಟರಲ್ಲಿ ಮಾವ ಕೂಡ ಬಂದಿದ್ದರು, ಅವ್ರು ತಿಂಡಿ ಕೂತ್ಕೊಂಡು ಬಿಟ್ಟಿದ್ರು. ಕಾಫಿ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಸೊ ಅವ್ರು ಕೂಡ ಕಾಫಿ ಕುಡಿತಾ ಇದ್ದಾರೆ. ಪಾಪು ಮಲ್ಕೊಂಡಿದ್ಲು, ಅದೇ ಇವತ್ತು ತುಂಬ ಹೊತ್ತು ಮಲ್ಕೊಂಡಿದ್ದಾಳೆ ಅಂತ ಮಾತಾಡ್ತಾ ಇದ್ವಿ ನಾವು ಕೂಡ. ಇನ್ನು ಒಂದು ಸ್ವಲ್ಪ ಹೊತ್ತು ಟೈಮ್ ಇದೆಯಲ್ವಾ, ಇವಾಗಲೂ ಸ್ವಲ್ಪ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಟೊಮೆಟೊ ಎಲ್ಲ ಹಾಕಿ ಹುರಿದೆಲ್ಲ ಮಸಾಲೆನ ಹಾಕಿ ಸಾರು ಮಾಡೋಣ ಅಂತ. ಹಾಗಾಗಿ ಒಂದು ಸ್ವಲ್ಪ ತೊಗರಿಬೇಳೆನ ಕ್ಲೀನಾಗಿ ವಾಶ್ ಮಾಡಿ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಅದನ್ನು ಒಂದು ಸ್ವಲ್ಪ ಬೇಯಿಸಿಟ್ಕೊಂಡ್ರೆ ಆಮೇಲೆ ಬೇಗ ಬೇಗನೆ ಕೆಲಸಗಳು ಕೂಡ ಮುಗಿಯುತ್ತೆ ಅಂತ. ಈ ಕಡೆ ಫಂಕ್ಷನ್ ಎಲ್ಲ ಇದ್ದಾಗ ಅಡುಗೆಯವ್ರು ಮಾಡ್ತಾರೆ ನೋಡಿ, ಹುರಿದು ಹಾಕ್ಬಿಟ್ಟು ಮಸಾಲೆನ ಪುಡಿ ಮಾಡಿ ಒಂದು ಪೌಡರ್ ಥರ ಮಾಡಿಬಿಟ್ಟು ಮಾಡ್ತಾರೆ ಸಾರು, ತುಂಬ ಚೆನ್ನಾಗಿರುತ್ತೆ. ಸೊ ಆ ಥರ ಮಾಡೋಣ ಅಂತ ಹೊರಟಿದ್ದೀನಿ. ಸೊ ಮಸಾಲೆಯನ್ನು ಹುರ್ಕೊಂಡು ಸ್ವಲ್ಪ ತಣ್ಣಗಾಗುವಷ್ಟರಲ್ಲಿ ಆಮೇಲೆ ಅದನ್ನು ನೀಟಾಗಿ ಪೌಡರ್ ಮಾಡ್ಕೋಬೋದು. ಈ ಥರ ಪೌಡರ್ ಮಾಡಿ ಸ್ವಲ್ಪ ದಿನ ನೀವು ಸ್ಟೋರ್ ಕೂಡ ಮಾಡ್ಬೋದು. ಬಟ್ ನನಗೆ ಆ ಥರ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಇವಾಗ ಮಸಾಲೆ ಕೂಡ ಹುರಿದಿದ್ದೆಲ್ಲ ಆಯಿತು. ತಣ್ಣಗಾದ ನಂತರ ಪುಡಿ ಮಾಡಿಕೊಂಡ್ರೆ ಸಾರಿನ ಪುಡಿ ಕೂಡ ರೆಡಿ ಆಗುತ್ತೆ. ಆ್ಯಂಡ್ ಈ ಕಡೆ ಇಲ್ಲಿ ನಾನು ಟೊಮೆಟೊ ಕೂಡ ಕಟ್ ಮಾಡ್ತಾ ಇದ್ದೀನಿ. ಎಷ್ಟೇ ಕೆಲಸಗಳೆಲ್ಲ ಪಾಪು ಏಳೋಂಗಿಂತ ಮುಂಚೆ ಆಗುತ್ತೋ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಳ್ಳೋಣ ಇವಾಗ, ಆಮೇಲೆ ಅವಳಿಂದನೇ ಓಡಾಡೋದಾಗ್ಬಿಡತ್ತೆ ಅಂತ ಇವಾಗೆಲ್ಲ ಕ್ಲೀನಾಗಿ ಫುಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ತರಕಾರಿ ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಮಗಳು ಕೂಡ ಎದ್ಲು. ಇನ್ನು ಅವಳಿಗೆ ಬ್ರಷ್ ಮಾಡಿಸಿ ತಿಂಡಿ ತಿನ್ನಿಸೋದೆಲ್ಲ ಕೆಲಸ ಇದೆ. ಹಾಗೆ ಅವಳು ಕೂಡ ಒಂಥರ ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡಿದ್ರೆ ಅವಳು ಕೂಡ ತುಂಬ ಖುಷಿ ಆಗುತ್ತೆ. ಒಂದು ಸ್ವಲ್ಪ ನಿದ್ದೆ ಮೂಡಿಂದ ಹೊರಗಡೆ ಬರ್ತಾಳೆ. ಯೂಶ್ವಲಿ ಈ ಥರನೇ ಮಾಡ್ತೀನಿ ನಾನು. ಇಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವಳ ಜೊತೆ ಮಾತಾಡಿಕೊಂಡು ಆಮೇಲೆ ಅವಳಿಗೆ ಬ್ರಷ್ ಮಾಡಿಸಿ ಇವಾಗ ತಿಂಡಿ ತಿನ್ಸೋಕೆ ಕರ್ಕೊಂಡು ಬರ್ತಿದ್ದೀನಿ. ಇವತ್ತು ಅವಳಿಗೆ ನೋಡಿ ಉದ್ದಿನ ದೋಸೆ ಆಗಿರೋದ್ರಿಂದ ಅವಳಿಗೆ ಅಷ್ಟು ಇಷ್ಟ ಆಗಲ್ಲ ಉದ್ದಿನ ದೋಸೆ. ಬಟ್ ಈ ಥರ ಏನಾದರೂ ಶೇಪ್ಸಲ್ಲಿ ಮಾಡಿಕೊಟ್ರೆ ಅದೇನೋ ಒಂದು ಖುಷಿನಲ್ಲಿ ತಿಂತಾಳೆ. ಹಾಗಾಗಿ ಒಂದು ಸ್ವಲ್ಪ ಇಲ್ಲಿ ಟೆಡ್ಡಿ ಶೇಪು, ಹಾರ್ಟ್ ಶೇಪ್ ಅಂತೇನೋ ಹೂ ಥರ ಎಲ್ಲ ಮಾಡಿದ್ದೀನಿ ಡಿಸೈನು. ಅಮ್ಮಂದ್ರಂತೂ ಒಂಥರ ಆರ್ಟಿಸ್ಟ್ ಇದ್ದಂಗೆ, ಮಕ್ಕಳಿಗೆ ಏನಾದರೂ ತಿನ್ಸೋಕ್ಕೆ ಏನಾದರೂ ಒಂದು ಐಡಿಯಾ ಮಾಡ್ತಾನೆ ಇರ್ತೀವಿ, ಹಾಗೆ ಆಗಿಬಿಟ್ಟಿದೆ. ಸೊ ಹಾಗೆ ಅವಳಿಗೆ ಸ್ವಲ್ಪ ಶೇಪ್ಸಲ್ಲೆಲ್ಲ ಮಾಡಿ ಕೊಟ್ಟಿರೋದ್ರಿಂದ ಅವಳು ಕೂಡ ಸ್ವಲ್ಪ ಖುಷಿಪಟ್ಟು ತಿಂದ್ಕೊಂಡ್ಳು. ಇಲ್ಲಾಂತಂದರೆ ಸಪ್ರೇಟಾಗಿ ಅವಳಿಗೆ ಏನಾದರೂ ಮಾಡಿಕೊಡ್ಬೇಕಿತ್ತು. ಸೊ ಇವತ್ತು ಅದನ್ನೇ ತಿನ್ಕೊಂಡ್ಳು. ಸರಿ ಅಂತ ಹೇಳಿ ನಾನಿವಾಗ ಸಾರು ಮಾಡೋಣ ಅಂತ ಎಲ್ಲ ಹೊರಟಿದ್ದೀನಿ. ಸೊ ಆಲ್ರೆಡಿ ನಾನು ಬೇಳೆ ಕೂಡ ಬೇಯಿಸಿಟ್ಕೊಂಡಿರೋದ್ರಿಂದ ಇನ್ನು ಜಸ್ಟ್ ಟೊಮೆಟೊನೆಲ್ಲ ಬೇಯಿಸಿ ಮಸಾಲೆ ಎಲ್ಲ ಹಾಕ್ಕೊಂಡ್ರೆ ಆಯಿತು ಅಷ್ಟೇ. ಆ್ಯಂಡ್ ಈ ಕಡೆ ಹಾಲು ಕೂಡ ಕಾಯಕ್ಕಿಟ್ಟಿದ್ದೀನಿ. ಟೊಮೆಟೊ ಸಾರು ಕೂಡ ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು. ಇವಾಗ ಒಂದು ಸ್ವಲ್ಪ ಜೀಗುಜ್ಜೆ ಸಿಕ್ಕಿತ್ತು, ಅದನ್ನು ಅಷ್ಟೊಂದು ಫ್ರೆಶ್ ಆಗಿ ಏನೂ ಇರಲಿಲ್ಲ. ಮೋಸ್ಟ್ಲಿ ಅದು ಮರುದಿನ ಬಿದ್ದೋಗ್ಬಿಟ್ಟಿತ್ತು, ಸ್ವಲ್ಪ ಬಾಡ್ದಂಗಿತ್ತು. ಸರಿ, ಇದರಿಂದ ಪಲ್ಯ ಮಾಡಿದ್ರೇ ಚೆನ್ನಾಗಿರುತ್ತೆ, ಸಾಂಬಾರೆಲ್ಲ ಅಷ್ಟೊಂದು ಚೆನ್ನಾಗಾಗಲ್ಲ ಅಂತ ಹೇಳಿಬಿಟ್ಟು ಪಲ್ಯ ಮಾಡೋಣ ಅಂತ ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಪಾಪು ಅಂತೂ ನಾನು ಇಲ್ಲಿ ಕಟ್ ಮಾಡ್ತಾ ಇರಬೇಕಾದ್ರೆ ನನ್ನ ಹಿಂದೆ ಬಂದು ಕುತ್ಕೊತಾ ಇದ್ಲು.
ಇವಾಗ ಟೀ ಎಲ್ಲ ರೆಡಿ ಮಾಡಿದ್ದಾಯಿತು. ಪಾಪುನ ಸ್ನಾನ ಮಾಡಿಸಿ ಟಬ್ಬಲ್ಲಿ ಆಟ ಆಡ್ತಾ ಇದ್ದಾಳೆ. ನೀರು ಹಾಕ್ಬಿಟ್ಟು ಬಂದಿದ್ದೀನಿ ಟಬ್ಬಿಗೆ. ಸೊ ಅದ್ರಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದಾಳೆ ಅವಳು. ಆ್ಯಂಡ್ ನಾನು ಸ್ವಲ್ಪ ತಲೆ ಎಲ್ಲ ಬಾಚ್ಕೊಂಡೆ, ಅವಾಗಿಂದ ಹಂಗೆ ಇದ್ಬಿಟ್ಟಿದ್ದೆ. ಹಾಗಾಗಿ ಇವತ್ತು ಒಬ್ಬರೇ ಇರೋದು ಕೆಲಸಕ್ಕೆ. ಸೊ ಒಬ್ರಿಗೆಲ್ಲ ರೆಡಿ ಮಾಡಿ ಆಯಿತು. ಟೈಮ್ ಅಷ್ಟರಲ್ಲೇ ನೋಡಿ 10:45 ಆಗಿದೆ. ಕೆಲಸದವ್ರಿನ್ನ ಬರಬೇಕು. ಸೊ 10:30ಗೆ ಬರ್ತಾರೆ, ಬಟ್ ಇವತ್ತು ಮದ್ದು ಬಿಡ್ತಾ ಇರೋದ್ರಿಂದ ಸೊ ಸ್ವಲ್ಪ ಲೇಟ್ ಆಗುತ್ತೆ ಅನಿಸುತ್ತೆ. ಊಟಕ್ಕೆ ನೋಡಿ ಟೊಮ್ಯಾಟೊ ಸಾರು ಆ್ಯಂಡ್ ಅದ್ರ ಜೊತೆಗೆ ಪಲ್ಯ. ಇದು ಬಂದು ಜೀಗುಜ್ಜೆ ಪಲ್ಯ. ಒಗ್ಗರಣೆ ಕೂಡ ಹಾಕಿಟ್ಟಿದ್ದೀನಿ ಹಂಗೆ. ಆ್ಯಂಡ್ ಇದಿಷ್ಟು ಸಿಂಪಲ್ ಲಂಚ್. ಇವಳು ನೋಡಿ ಆಟ ಆಡ್ತಾ ಇದ್ದಾಳೆ. ಇವಾಗ ತಾನೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಹಸ್ಬೆಂಡ್ ಕಾಫಿಗೆ ಅಂತ ಬಂದಿದ್ರು ಅಲ್ವಾ, ಸೊ ಅವ್ರು ಕಾಫಿ ಕುಡಿಯೋ ಅಷ್ಟರಲ್ಲಿ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ. ಆ್ಯಂಡ್ ಅವ್ರು ಕೂಡ ತೋಟಕ್ಕೆ ವಾಪಸ್ ಹೋಗಾಯ್ತು. ಇವಳು ಬಂದ್ಲು ನೋಡಿ ಕ್ಯಾಮ್ರಾ ಹತ್ರ. ಎಂತ ಮಗಳು, ಅಲ್ಲಿದ್ರೆ ಕಾಣಲ್ವಂತೆ, ಅದಕ್ಕೆ ಇಲ್ಲಿ ಬಂದಿದ್ದಾಳಂತೆ. ಸೊ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೇನಿಲ್ಲ, ಅನ್ನೋ ಒಂದು ಬಸ್ ಇದ್ರೆ ಆಯಿತು. 11:15 ಆಯ್ತು ಇವಾಗ. ಇನ್ನೊಂದು ಚೂರು ರೆಸ್ಟ್, ಅಮ್ಮನ ಹತ್ರ ಕಾಲ್ ಮಾಡಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.